ನಮಸ್ಕಾರ ವೀಕ್ಷಕರೇ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಡಿಸಿ ಕಾರ್ ಜಪ್ತಿ ಮಾಡಿದ್ದು ಯಾಕೆ ಗೊತ್ತಾ? ಮೂವತ್ತು ವರ್ಷಗಳ ಹಿಂದೆ ಗುತ್ತಿಗೆದಾರರಿಗೆ ಸಿಗಬೇಕಿದ್ದ ಬಿಲ್ ಬಾಕಿ ಉಳಿಸಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯ ಜಿಲ್ಲಾಧಿಕಾರಿ ಕಾರು ಜಪ್ತಿ ಮಾಡಿರುವಂತಹ ಘಟನೆ ಶುಕ್ರವಾರ ನಡೆದಿದೆ. ಚಿಕ್ಕೋಡಿಯ ದೂದ್ಗಂಗಾ ನದಿಗೆ ಬ್ಯಾರೇಜ್ ನಿರ್ಮಿಸುವ ಉದ್ದೇಶದಿಂದ ಹತ್ತೊಂಬತ್ತು ನೂರ ತೊಂಬತ್ತೆರಡು ಹಾಗೂ ತೊಂಬತ್ಮೂರರಲ್ಲಿ ಸಣ್ಣ ನೀರಾವರಿ ಇಲಾಖೆ ಅಡಿಯಲ್ಲಿ ದಿವಂಗತ ನಾರಾಯಣ ಕಾಮತ್ ಎಂಬುವವರು ಗುತ್ತಿಗೆ ಪಡೆದಿದ್ರು. ಷರತ್ತುಬದ್ಧ ಗುತ್ತಿಗೆಯಲ್ಲಿ ಅನುದಾನ ನೀಡದ ಇಲಾಖೆ ವಿರುದ್ಧ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಗುತ್ತಿಗೆದಾರ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ವಿಚಾರಣೆ ನಡೆಸಿದ್ದ ಬೆಳಗಾವಿಯ ಪ್ರಥಮ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಸಂಕಷ್ಟಕ್ಕೆ ಒಳಗಾಗಿದ್ದ ಗುತ್ತಿಗೆದಾರನಿಗೆ ಮೂವತ್ತು ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ಆದೇಶಿಸಿತ್ತು. ಈ ಆದೇಶದ ಕುರಿತು ಸಣ್ಣ ನೀರಾವರಿ ಇಲಾಖೆ ಹೈಕೋರ್ಟ್ ಮೆಟ್ಟಿಲೇರಿತು. ಆದರೆ ವಿಚಾರಣೆ ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಒಳಗಾಗಿ ಗುತ್ತಿಗೆದಾರನಿಗೆ ಬಡ್ಡಿ ಸಮೇತ ಅರ್ಧದಷ್ಟು ಬಿಲ್ ಪಾವತಿಗೆ ಆದೇಶ ನೀಡಿತ್ತು. ಹೈಕೋರ್ಟ್ ಆದೇಶದ ಹೊರತಾಗಿಯೂ ಗುತ್ತಿಗೆದಾರನಿಗೆ ನೀಡಬೇಕಿದ್ದ ಒಂದು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ಬಾಕಿ ಬಿಲ್ ನೀಡಲು ಸಣ್ಣ ನೀರಾವರಿ ಇಲಾಖೆ ವಿಫಲವಾದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ವಾರಂಟ್ ಜಾರಿ ಮಾಡಿದ್ದು, ಬೆಳಗಾವಿಯ ಜಿಲ್ಲಾಧಿಕಾರಿ ಕಾರು ಜಪ್ತಿ ಮಾಡಲಾಗಿದೆ ಎಂದು ನ್ಯಾಯವಾದಿ ಒಬಿ ಜೋಶಿ ಮಾಹಿತಿ ನೀಡಿದರು.
ನನ್ನ ಕ್ಲೈಂಟ್ ರಾದ ನಾರಾಯಣ್ ಗಣೇಶ್ ಕಾಮತ್, ಟಿಳಕವಾಡಿ ಬೆಳಗಾವ್ದವರು. ದೂದ್ ಗಂಗಾ ರಿವರ್ ಬ್ಯಾರೇಜ್ ಕೆಲಸ ಟೆಂಡರ್ ಮುಖಾಂತರ irrigation minor irrigation department Belgaum sub division ಇಂದ ತಗೊಂಡಿದ್ದರು. ಕೆಲಸ ಮಾಡುವಾಗ ಸಿಮೆಂಟ್ ಕೊಡೋದು ಜವಾಬ್ದಾರಿ ಡಿಪಾರ್ಟ್ಮೆಂಟ್ದು ಇತ್ತು. ತಿಂಗಳ ತಿಂಗಳ ಪರ್ಟಿಕ್ಯುಲರ್ ಎಷ್ಟು ಬಿಲ್ ಆಗಿರ್ತದೆ ಅಷ್ಟು ತುಂಬೋದು ಜವಾಬ್ದಾರಿ ಡಿಪಾರ್ಟ್ಮೆಂಟ್ದು ಇತ್ತು. ಆದರೆ ಡಿಪಾರ್ಟ್ಮೆಂಟ್ದವರು ತಮ್ಮ ಇವು ಎರಡೂ ಕಂಡೀಷನ್ಸ್ಗಳನ್ನು ಪಾಲಿಸಲಿಲ್ಲ. ಸಿಮೆಂಟ್ ಕೊಡಲಿಕ್ಕೆ ಮೂರುವರೆ ವರ್ಷ ಡಿಲೇ ಮಾಡಿದರು. ಅದೇ ರೀತಿ ತಿಂಗಳ ತಿಂಗಳ ಬಿಲ್ ಒಟ್ಟೆ ಕೊಡಲಿಲ್ಲ. ಕಾರಣ ಮೂರುವರೆ ವರ್ಷ ತಿಂಗಳ ಡಿಲೇ ಆಗಿದ್ದರಿಂದ ನಮ್ಮ ಕ್ಲೈಂಟ್ಗೆ ಸಾಕು ಭಾಳ ನುಕ್ಸಾನ್ ಆಯಿತು. ಅದಕ್ಕೆ ಆ ನುಕ್ಸಾನನ್ನು ಕೂಡಿ ನನಗೆ ನನಗೆ ಬಿಲ್ ಕೊಡಿ ಅಂತೇಳಿ ಅವರು ಗೌರ್ಮೆಂಟ್ಗೂ ಮನವಿ ಮಾಡಿದರು. ಗೌರ್ಮೆಂಟ್ದವರು ಅವ್ರಿಗೆ ಕೊಡಲಿಲ್ಲ, ಡಿಪಾರ್ಟ್ಮೆಂಟ್ದವರು ಕೊಡಲಿಲ್ಲ ಅಂದ್ಕೂಡಲೇ ಅವರು ಫೈನಲ್ ಬಿಲ್ ಒಳಗೆ ಅವು ಏನೂ ಕ್ಲೇಮ್ಸ್ ಕೊಡಲಿಲ್ಲ ಅಂದ್ಕೂಡಲೇ ನಾವು ನೋಟಿಸ್ ಕೊಟ್ಟು ಅವರಿಗೆ ಹಿಂಗೆ ಹಿಂಗೆ ಇಷ್ಟು ಕ್ಲೇಮ್ ಇದೆ, ತಾವು ಕೊಡಬೇಕು ಅಂತ ಕೇಳಿದ್ದೆ. ನೈನ್ಟೀನ್ ನೈಂಟಿ ಫೈವ್ದಾಗ ಹನ್ನೊಂದು ಆಗಸ್ಟ್ ನೈನ್ಟೀನ್ ನೈಂಟಿ ಫೈವ್ದಾಗ ನಾವು ಕೇಸ್ ದಾಖಲು ಮಾಡಿದ್ದು ನಾರಾಯಣ್ ಗಣೇಶ್ ಕಾಮತ್ ಪರವಾಗಿ. ಆ ವೇಳೆಯಲ್ಲಿ first additional senior civil judge Belgaum ಅವರು ಕಾನ್ ಗಣೇಶ್ ನಾರಾಯಣ್ ಗಣೇಶ್ ಕಾಮತ್ ಅವರು ಹಾಕಿದ ದಾವೆಯನ್ನು ಅಗದಿ ಕಾಯ್ದೆಶೀರಿ ಇದೆ ಅಂತೇಳಿ ಮತ್ತು ಅವ್ರ ಕ್ಲೇಮ್ ಜಸ್ಟಿಫಿಯೇಬಲ್ ಅದೇ, ಅವ್ರ ಕಡೆ ತಪ್ಪಿಲ್ಲ, ಡಿಪಾರ್ಟ್ಮೆಂಟ್ ಕಡೆ ತಪ್ಪಿರೋದ್ರಿಂದ ಡಿಪಾರ್ಟ್ಮೆಂಟ್ದವರೇ ಮೂರುವರೆ ವರ್ಷ ಡಿಲೇಗೆ ನುಕ್ಸಾನ್ ಆಗಿದ್ದಕ್ಕೆ ಹೊಣೆಗಾರ ಆಗ್ತಾರೆ ಅಂತೇಳಿ ಏನು ಬರ್ತಕ್ಕದು ಏನು ಡ್ಯೂಸ್ ಅವ ಅದೆಲ್ಲ ಕೊಡ್ಬೇಕಂತ ಆದೇಶ ಮಾಡಿದರು. ಅದಕ್ಕೆ ಹೈಕೋರ್ಟ್ ತನಕ ಪ್ರಕರಣ ಹೋಗಿ ಪುನಃ ಚೌಕಶಿಗೆ ಬಂದು ಎರಡನೇ ಸರ್ತಿನೂ ಮತ್ತೊಮ್ಮೆ ಡಿ- ಜಮಾ ಮಾಡ್ಬೇಕಂತ ಆಯಿತು. ಮೂರನೇ ಬಾರಿ ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಮೂವತ್ನಾಲ್ಕು ಲಕ್ಷ ರೂಪಾಯಿ ಹನ್ನೊಂದು ಎಂಟು ತೊಂಬತ್ತೈದರಿಂದ ಎಲ್ಲಿವರೆಗೆ ಪೇಮೆಂಟ್ ಆಗೋದಿಲ್ಲ ಅಲ್ಲೇವರೆಗೆ ಬಡ್ಡಿ ಸಹಿತ ಎಲ್ಲ ರೊಕ್ಕ ಇವು ಸ್ಟೇಟ್ ಆಫ್ ಕರ್ನಾಟಕ ತರ್ಫೆ ರೆವೆನ್ಯೂ ಇನ್ಸ್ಪೆಕ್ಟರ್ ಬೆಂಗಳೂರು, ರೆವೆನ್ಯೂ ಅಲ್ಲ, ಇರಿಗೇಷನ್ ಡಿಪಾರ್ಟ್ಮೆಂಟ್ದವರು ಸೆಕ್ರೆಟರಿ, ಡೆಪ್ಯೂಟಿ ಕಮಿಷನರ್ ಬೆಳಗಾವಿ, ಆಮೇಲೆ minor irrigation department executive engineer department ಅವರು jointly and severally they are liable ಅಂತ ಹಿಡ್ಕೊಂಡು ಟೋಟಲ್ ಅಮೌಂಟ್ ಕೊಡಬೇಕು ಅಂತ ಆದೇಶ ಮಾಡಿದರು. ಆ ಆದೇಶ ಪ್ರಕಾರ ಒಂದು ಕೋಟಿ ಮೂವತ್ತೊಂದು ಲಕ್ಷ seventy nine thousand five hundred ಅಷ್ಟು ಅಮೌಂಟ್ ಒಂದು ವರ್ಷದ ಹಿಂದೆ ಬಾಕಿ ಇತ್ತು. ಅದ್ರಲ್ಲಿ ಅಲ್ಲಿಂದನ ಮತ್ತೆ ಇನ್ನು ಮುಂದೆ ಬಡ್ಡಿ ಬರ್ತಕ್ಕದು ಅದ. ಈ ಅಮೌಂಟ್ ಕ್ಲೇಮ್ ಮಾಡಿ ಅವ್ರಿಗೆ ನೋಟಿಸ್ ಕಳಿಸಲಾಗಿತ್ತು. ಮೂರು ಮಂದಿ ನೋಟಿಸ್ ತಗೊಂಡು ಗಪ್ಪ ಕೂತರು. ನಂತರ ಗ- ಸರ್ಕಾರಿ ವಕೀಲರು ಹಾಜರಾಗಿ ಸ್ವಲ್ಪ ಟೈಮ್ ಕೇಳಿದರು. ಲಾಸ್ಟಕ್ಕೆ ನಾನು ವಾರಂಟ್ ತಗೊಂಡಿದ್ದ ನಂತರ ನಮ್ಮ ಪಕ್ಷಕಾರ ಪರವಾಗಿ ಆ ವೇಳೆಯಲ್ಲಿ ಅವರು ಹೈಕೋರ್ಟ್ಗೆ ಅಪೀಲ್ ಮಾಡಿದರು. ಹೈಕೋರ್ಟ್ನಲ್ಲಿ ಅಪೀಲ್ ಮಾಡಿ ಸ್ಟೇ ಕೇಳಿದರು. ಆನರೇಬಲ್ ಹೈಕೋರ್ಟ್ನವ್ರು ಏನಂದ್ರು, fifty percent amount of the total claim plus int from eleven eight nineteen ninety five ಹಿಡ್ಕೊಂಡು ಇವತ್ತಿನವರೆಗೂ ಎಷ್ಟು ಬಡ್ಡಿ ಅದೆ ಅವು ಎಲ್ಲ ಕೂಡಿಸಿ maybe round about sixty five lakhs ತುಂಬಬೇಕು, ಅದು ಆರು ವಾರದಲ್ಲಿ ತುಂಬಬೇಕು ಅಂತ ಕಂಡೀಷನ್ ಹಾಕಿದ್ರು. ಆರು ವಾರ ಅಂದ್ರೆ ಎರಡು ಜೂನ್ ಲಾಸ್ಟ್ ಆಗ್ತಿತ್ತು, ಎರಡು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಅಲ್ಲಿವರೆಗೆ ಅವರು ರೊಕ್ಕ ತುಂಬಿಲ್ಲ. ಅದಕ್ಕೆ ಪುನಃ ಕೋರ್ಟ್ನವರು ವಾರಂಟ್ ಕಳ್ಸಿರು. ನಾನು ಇರಿಗೇಷನ್ ಡಿಪಾರ್ಟ್ಮೆಂಟ್ ಕಡೆ ಹೋಗಿ ಹಿಂಗೆ ಹಿಂಗೆ ಇದೆ, ತಾವು ತುಂಬ್ರಿ ಅಂತ ಈ ಮನವಿ ಮಾಡಿದಾಗ ಅವರು ಏನು ದಾದ್ ಮಾಡಲಿಲ್ಲ. ಡಿ ಸಿ ಕಚೇರಿಗೆ ಹೋದ್ರೆ ಅವರು ಇರಿಗೇಷನ್ ಡಿಪಾರ್ಟ್ಮೆಂಟ್ದು ಅದೇ ನಮ್ದು ಏನು ಸಂಬಂಧ ಇಲ್ಲ ಅಂತ ಅಂದ್ರು. ನಾ ಹೇಳಿದ್ ನೀವು ಕೂಡ ಅದ್ರಾಗ ಪಾರ್ಟಿ ಇದ್ದೀರಿ, ನೀವು are also jointly and severally liable ಇದ್ದೀರಿ ಅಂತ ಹೇಳಿದ್ರು ಅವ್ರು ಕೇಳಲಿಲ್ಲ. ನಂತರ ಮೂರನೇ ಬಾರಿ ಮತ್ತೊಮ್ಮೆ ವಾರಂಟ್ ಬಂದಾಗ ನಾನು ಅದಕ್ಕಿಂತ ಪೂರ್ವದಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪೂರಾ ಆಫೀಸದು ಎಲ್ಲ ಪೀಠಾರೋಪಣ ಅದು ಎಲ್ಲ ಕುರ್ಚಿ ಫರ್ನಿಚರ್ ಎಲ್ಲ ಟ್ರಕ್ ಲೋಡ್ ಜಮ್ ಒಂದು ಐದಾರು ವರ್ಷ ಹಿಂದೆ ಫಸ್ಟ್ ದಾವೆ ಡಿಗ್ರಿ ಆದಾಗ ತಗೊಂಡಿದ್ದ ಪ್ರಕಾರ ಈ ಸರ್ತಿನೂ ಮಾಡಬಹುದಾಗಿತ್ತು. ಬಟ್ ಡೆಪ್ಯೂಟಿ ಕಮಿಷನರ್ ಕಚೇರಿಯಲ್ಲಿ ಹೋದಾಗ ನನಗೆ ಇದು ಅವ್ರದ್ದು ಅವ್ರಿಗೆ ಕೇಳಿದಾಗ ಅವರು ಏನು ದಾದ್ ಮಾಡಲಿಲ್ಲ ಅಂದ್ರೆ ಮತ್ತು ರೊಕ್ಕ ಕೊಡೋ ಬಗ್ಗೆ ಏನು ಸರಿಯಾಗಿ ಉತ್ತರಿಸಲಿಲ್ಲ ಅಂದ್ಕೂಡಲೇ ನಾನು ಅವ್ರದ್ದು ಅದು ಕಾರ್ ಇದ್ದಿದ್ದನ್ನು ಜಪ್ತ್ ಮಾಡಿದೆ. ಈ ಪ್ರಕಾರ ಜಪ್ತ್ ಮಾಡಿದ ನಂತರ ಅವರು ಸ್ವಲ್ಪ ಇಂಡೈರೆಕ್ಟ್ಲಿ ಏ ನೋಡಿ ಕಾಂಪ್ಲಿಕೇಶನ್ಸ್ ಆಗ್ತದ ಅಂತ ಹೇಳಾಕತ್ರು. ನಾ ಹೇಳಿದ್ರೆ ನಾನು ಕಾಯ್ದೆಶೀರವಾಗಿ ಏನು ಕೆಲಸ ಮಾಡಿದ್ನೆ, ನನ್ಗೇನು ಕಾಂಪ್ಲಿಕೇಶನ್ ಆಗಲ್ಲ, ನನ್ನ ಪಕ್ಷಕಾರಿಗೂ ನ್ಯಾಯ ದೊರಕಬೇಕು ಅಂತ ನನ್ನ ಉದ್ದೇಶ ಇದೆ. He should get justice. ನಾವು my client is no more, ಅವರು ತೀರ್ಕೊಂಡಾರೆ, ಅವ್ರ ವಾರಸ್ದಾರ ತರಫೆ ನಾ ಕೇಸ್ ನಡೆಸ್ತಾ ಇದ್ದೀನಿ.
ಅವ್ರಿಗೆ ಅವ್ರದ್ದು ಫ- ಫಲ ಸಿಗಲಿ, ಕೋರ್ಟ್ನಾಗ ಮಾಡಿದ ಆದೇಶ ಪ್ರಕಾರ ಅವ್ರಿಗೆ ರೊಕ್ಕಾರೆ ಸಿಗಲಿ. ಹೈಕೋರ್ಟ್ನವರು ಆದೇಶ ಮಾಡಿದ ಪ್ರಕಾರ ಫಿಫ್ಟಿ ಪರ್ಸೆಂಟ್ ಜಮಾ ಮಾಡಬೇಕಾಗಿತ್ತು, ಅದು ತಾವು ಮಾಡಿಲ್ಲ. ಅದಕ್ಕೆ ನನಗೂ ಕಾಯ್ದೆಶೀರ್ ಅಧಿಕಾರ ಪ್ರಕಾರ ನಾವು ಮಾಡ್ತಾ ಇದ್ದೇನೆ ಅಂತ ಹೇಳಿದೆ. ಆಮೇಲೆ ಬೆಲಿಫ್ ಅವರು ಬಂದು ಅವು ಕಾರ್ ಜಪ್ತ್ ಮಾಡ್ಕೊಳಕ ಪಂಚನ ಕರೆಸಿ ಕಾರ್ ಜಪ್ತ್ ಮಾಡಿ ಕಾಯ್ದೆಶೀರ್ ಪ್ರ- ಪ್ರಕ್ರಿಯೆ ಮುಗಿಸ್ಕೊಂಡು ಕಾರ್ ಜಪ್ತ್ ಮಾಡಿ ಕೋರ್ಟ್ ನ್ಯಾಯಾಲಯದ ಆವರಣದಲ್ಲಿ ನಿಲ್ಲಿಸಲಾಗಿದೆ. ನನಗೆ ಇಷ್ಟೇ ಕೇಳೋದಿದೆ, ಗೌರ್ಮೆಂಟ್ ಕಡೆ ಎಲ್ಲ ರೊಕ್ಕ ಎಲ್ಲ ಉಳ್ದಿದ್ದ ಗ್ಯಾರಂಟಿ ಯೋಜನೆ ಇದೇ ಯೋಜನೆಗೆಗೋಸ್ಕರ ಎಲ್ಲ ರೊಕ್ಕ ಇದ್ದೇ ಇರ್ತದೆ. ಈ ಇಂಥ ಕೆಲವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಮೂವತ್ತು ವರ್ಷ ತನಕ ಅವರದು ಬಾಕಿ ಕೊಡಂಗಿಲ್ಲ ಅಂದ್ರೆ ಜಸ್ಟಿಸ್ನು ಸಿಕ್ಕಿಲ್ಲ ಹಂಗೆ ಆಗ್ತದೆ. ಅದಕ್ಕೂ ಅವ್ರಿಗೂ ನ್ಯಾಯ ಸಿಗ್ಬೇಕ ಉದ್ದೇಶದಿಂದ ನಾನು ಜಸ್ಟ್ ಒಂದು ಕಾರ್ ಅಂದ್ರೆ ಟೋಕನ್ ಅಂತ ಜಪ್ತ್ ಮಾಡಿನೆ. ಇನ್ನು ಮುಂದೆ ಇನ್ನು ಮುಂದೆನೂ ಲಘು ರೊಕ್ಕ ತುಂಬಿಲ್ಲ ಅಂದ್ರೆ ಎಂಟೈರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಆಫೀಸ್ದು ಫರ್ನಿಚರ್ ಇನ್ಕ್ಲೂಡಿಂಗ್ ಅವ್ರದ್ದು ವೆಹಿಕಲ್ಸು ಆಗಲಿ, ಡಿ ಸಿದು ವೆಹಿಕಲ್ಸ್ ಆಗಲಿ ಎತ್ತು ಜಪ್ತ್ ಮಾಡ್ಬೋದು. ನನಗೆ ಇಷ್ಟೇ ಅನ್ನೋದಿದೆ, ನ್ಯಾಯ ಜಸ್ಟಿಸ್ ಸಿಗ್ಬೇಕಂತ ಉದ್ದೇಶದಿಂದ ಕೆಲಸ ಮಾಡಿದೆ.
ತಮ್ಮ ಹೆಸರು ಹೇಳಿ.
ನಾನು ಓಂ ಪ್ರಕಾಶ್ ಭವರ್ಲಾಲ್ ಜೋಶಿ, O B Joshi advocate, Belagavi.
Thank you.